ಮಂಗಳೂರಲ್ಲಿ ಬಂದಿದ್ದೀರಾ? ಹಾಂ, ಆಯ್ತಾಯ್ತು, ಓಕೆ, ಸರಿ.
ಬಲೆ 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 ಶಾಲ್ ಬಾಡ ಫಸ್ಟ್ ಐನೊಂಜಿ ಪೊಡಿ ಉಂಟು, ಐನೊಂಜಿ ಪೊಡಿ ಉಂಟು. ಪ್ರತಿಮೆ ದಲ್ಪನೆ.
ಒಂದು ಸೈಡ್ ಕಟ್ಟಲ್ಲ.
ಆ ಜಾನಿ ಜೋಕುಲೆ ಪಾಡಾಡ್ದ ಟೀಮ್ದ ಬಲೆ ಜೋಕುಲೆ ಪಾಡ್ಲಿ, ಶಾಲ್ ಪಾಡ್ಲಿ, ಬಲೆ ಜಾನು ಪಾಡು.
ಮೆಲ್ಲನೆ.
ಬಲೆ ರಾಜು ಜರ್ಪುಲೆ ಕಾಲ್ ಪಾಡು. ಮತ್ತೆ ಮತ್ತೆ ಸ್ಟ್ಯಾಂಡ್ ಪೂರ. ಹಾ ಕುಡೊಂಜಿ ಮಾಲೆ ಮಾತಾಡ ಮೋನನ ಮಾಲೆ ಪಾಡ್ಲೆ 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 ಜೋಕುಲ ಮಾಲೆ ಪಾಡ್ಲೆ ಎಕ್ಕುಜ ಬಲ ಬಲ ಹಾ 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 ಬಲ ಹಾ ಹಾ ಸರಿ ಬಲ. ಮೇಯ್ನ್ ಕನ್ನಡಕ ತೊಜಪೋ ತೊಜಪ ಅವು ಮೇಯ್ನ್ ಎಂಕ್ಲೆ ಕಂಡ ಭ್ರಷ್ಟಾಚಾರ ತೋಜಾರ ತೋಜರೆ ಬಲ್ಲಿ ಕನ್ನಡಕ.
ಅಂಚ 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 ಅಂಚಿನ ಪತಂದೆ.
ಏನು ಸರ್, ಏನು ಕಾರ್ಯಕ್ರಮ ಇದು?
ಇವತ್ತು ರಾಷ್ಟ್ರಪಿತರಾದಂತಹ ಮಹಾತ್ಮ ಗಾಂಧೀಜಿಯವರ ಒಂದು ಜಯಂತಿ ಉತ್ಸವ. ಇವತ್ತು ಏನು ಬೇಸರ ಅಂದರೆ, ಇವತ್ತು ಮಹಾನಗರ ಪಾಲಿಕೆ ಒಂದಿರುವಂತಹ ಸ್ಥಳದಲ್ಲಿ ಇವತ್ತು ಎದುರುಗಡೆ ಮಹಾನಗರ ಪಾಲಿಕೆಯನ್ನೇ ನೋಡ್ತಿರುವಂತಹ ಮಹಾತ್ಮ ಗಾಂಧೀಜಿಯವರ ಜಯಂತಿ ಉತ್ಸವವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ವರ್ಷಂಪ್ರತಿ ಹೂವಿನ ಹಾರ ಹಾಕ್ತಾರೆ. ಅದೇ ರೀತಿ ಒಂದು ಕನ್ನಡಕವನ್ನು ಆ ಸಮಯದಲ್ಲಿ ಇಟ್ಟು ಕನ್ನಡಕ ತೆಗೆಯುವಂತಹ ಕೆಲಸವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ನಿಜವಾಗಿ ಬೇಸರದ ವಿಷಯ. ಎಲ್ಲಿ ನೋಡಿದ್ರು ಗಾಂಧೀಜಿಯ ಪ್ರತಿಮೆಯಲ್ಲಿ ಕನ್ನಡಕ ಇದ್ದೇ ಇರುತ್ತೆ, ವರ್ಷಂಪ್ರತಿ ಅಲ್ಲಿ ಕನ್ನಡಕ ಕಾಣ್ತಾ ಇರುತ್ತೆ. ಆದರೆ ಇಲ್ಲಿ ತೆಗಿತಾ ಇದ್ದಾರೆ ಯಾಕೆ ಅಂತ ಒಂದು ಪ್ರಶ್ನೆ ಚಿಹ್ನೆ. ಯಾಕೆಂದ್ರೆ ನಾನು ಹೇಳ್ಬೇಕಾದ್ರೆ ವಿಜಯಕುಮಾರ್ ಕೊಡಿಯಲ್ ಬೈಲು ಒಂದು ನಾಟಕದಲ್ಲೂ ಅದೇ ರೀತಿ ಒಂದು ಚಲನಚಿತ್ರದಲ್ಲೂ ಹಾಕಿದ್ದಾರೆ. ಎದುರುಗಡೆ ಇರುವಂತಹ ಮಹಾನಗರ ಪಾಲಿಕೆಯ ಏನು ಅಧರ್ಮ ನಡೀತಿದೆ, ಏನು ಅವ್ಯವಹಾರ ನಡೀತಿದೆ, ಅದಕ್ಕೋಸ್ಕರ ಅಲ್ಲಿ ಒಂದು ಗಾಂಧೀಜಿಯ ಪ್ರತಿಮೆಯ ಕನ್ನಡಕವನ್ನು ತೆಗೆದಿದ್ದಾರೆ ಅಂತ ಒಂದು ಅಲ್ಲಿ ಒಂದು ಸನ್ನಿವೇಶ ಬರ್ತಿತ್ತು. ನಿಜವಾಗಿ ನೋಡ್ಲಿಕ್ಕೆ ಹೌದು ಅಂತ ಆಗ್ತಾ ಇದೆ. ನಮಗೆ ಭಾರಿ ಬೇಸರ ಆಗ್ತದೆ. ನಾವು ನಮ್ಮ ಒಂದು ಅಂಬುರ್ವ ಯಕ್ಷಕಲಾ ಕೇಂದ್ರ ಇವತ್ತು ಸಿದ್ಧ ಆಗಿದೆ. ಇವತ್ತು ಗಾಂಧೀಜಿಯ ಪ್ರತಿಮೆಗೆ ಒಂದು ಹಾರ ಹಾಕಿ, ಒಂದು ಶಾಲನ್ನು ಹಾಕಿ, ಅದೇ ರೀತಿ ಒಂದು ಕನ್ನಡಕವನ್ನು ವರ್ಷಂಪ್ರತಿ ಅದರಲ್ಲಿ ಕಾಣಬೇಕು ಅಂತ ನಿಟ್ಟಿನಲ್ಲಿ ನಾವೊಂದು ಕನ್ನಡಕವನ್ನು ತಂಡದ ಮಕ್ಕಳೆಲ್ಲ ಸೇರಿ ಇವತ್ತು ಕನ್ನಡಕವನ್ನು ನಾವು ಇಲ್ಲಿ ಹಾಕ್ತಾ ಇದ್ದೇವೆ.
ಸರ್, ನೀವು ಮಾಡಿದಾಗೆ ಕಾಣುದು ನಿಮಗೆ?
ಇಲ್ಲ, ಮಹಾನಗರ ಪಾಲಿಕೆಗೆ ಅವಮಾನ ನಾವು ಮಾಡಲಿಲ್ಲ. ಯಾಕೆಂದ್ರೆ ಇವತ್ತು ಒಂದು ಗಾಂಧೀಜಿಯ ಪ್ರತಿಮೆಯಲ್ಲಿ ಎಲ್ಲಿ ನೋಡಿದ್ರಲ್ಲಿ ಕನ್ನಡಕ ಕಾಣ್ತಾ ಇರುತ್ತೆ. ನಾವೀಗ ಎಲ್ಲ ಕಡೆ ನೋಡ್ಬೋದು, ಯಾರಿಗೂ ಎಲ್ಲ ಕಡೆಯಲ್ಲಿ ನೋಡಿದ್ರು ಕನ್ನಡಕ ಕಾಣ್ತಾ ಇದೆ. ಹಾಗಾದ್ರೆ ನಾವೇ ಒಂದು ಅವಮಾನ ಮಾಡುವವರಿಗೆ ಅವಮಾನ ಆಗ್ತದೆ ಅಂತ ಹೇಳುವವರಿಗೆ ಒಂದು ಪ್ರಶ್ನೆ ಚಿಹ್ನೆ. ಮಹಾನಗರ ಪಾಲಿಕೆಯ ಎದುರುಗಡೆ ಇರುವ ಗಾಂಧೀಜಿಯ ಪ್ರತಿಮೆಯ ಕನ್ನಡಕ ಯಾಕೆ ತೆಗೆದಿದ್ದಾರೆ? ಅವಮಾನ ನಾವು ಮಾಡೋದಲ್ಲ, ಅವರು ಗಾಂಧೀಜಿಗೆ ಅವಮಾನ ಮಾಡಿದಾಗೆ ಆಗ್ತದೆ ಇದು. ಗಾಂಧೀಜಿ ಆ ಕನ್ನಡಕ ಜಯಂತಿ ಉತ್ಸವಕ್ಕೆ ಒಮ್ಮೆ ಇಡ್ತಾರೆ, ತೆಗೆದುಕೊಂಡು ಹೋಗ್ತಾರೆ. ಅದು ನಿಜವಾಗಿ ತಪ್ಪು.
ಸರ್, ಎಸ್
ನೋಡಿ, ಕನ್ನಡಕ ಇಡುವುದು ಯಾಕೆಂದ್ರೆ ನಿಜವಾಗಿ ಗಾಂಧೀಜಿಯ ಪ್ರತಿಮೆಯಲ್ಲಿ ಎಲ್ಲ ಕಡೆ ಗಾಂಧೀಜಿಯಲ್ಲಿ ನಾವು ನೋಡಿ ಯಾವುದೇ ಒಂದು ಛದ್ಮವೇಷ ಸ್ಪರ್ಧೆ ಇಡ್ತಾರೆ ಅಥವಾ ಏನೇ ಇಟ್ಟರು ಅದರಲ್ಲಿ ಕನ್ನಡಕ ಇದ್ದೇ ಇರುತ್ತೆ. ಅಥವಾ ಇವತ್ತು ಯಾವುದೇ ಒಂದು ಪ್ರತಿಮೆಯಲ್ಲಿ ಯಾವುದೇ ಒಂದು ಛಾಯಾಚಿತ್ರದಲ್ಲಿ ಕೂಡ ಆ ಗಾಂಧೀಜಿಗೆ ಕನ್ನಡಕ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾವು ಕನ್ನಡಕ ಇಡ್ತೇವೆ ಹೊರತು ಮಹಾನಗರ ಪಾಲಿಕೆಯನ್ನು ನಾವು ದೂಷಿಸಿ ದ್ವೇಷಿಸಿ ನಾವು ಇಡುವುದಲ್ಲ. ಇಲ್ಲಿ ಮಹಾನಗರ ಪಾಲಿಕೆ ಎದುರುಗಡೆ ಇರುವಂತಹ ಪ್ರತಿಮೆಯಲ್ಲಿ 365 ದಿನವೂ ಕನ್ನಡಕ ಇದ್ದೇ ಇರಬೇಕು. ನಮ್ಮೊಂದು ಇನ್ನೊಂದು ಚಾಲೆಂಜ್ ಏನೆಂದ್ರೆ, ಇಲ್ಲಿಂದ ಕನ್ನಡಕ ಇವತ್ತು ತೆಗೆದ್ರೆ ಅಥವಾ ನಾಳೆ ತೆಗೆದ್ರೆ ಮತ್ತೆ ಮತ್ತೆ ನಾವು ಕನ್ನಡಕವನ್ನು ತಂದು ಹಾಕ್ತೇವೆ ಅಂತ ನಾವು ಈ ಮೂಲಕ ನಾವು ಹೇಳ್ತಾ ಇದ್ದೇವೆ. ಅಂದ್ರೆ ಒಂದು ವಾರ ಪೂರ ಆದಾಯಕ. ಹಾ ಹಾ ಕರೆಕ್ಟ್ ಸೈಜ್ ಮೋನನ್ನ, ಕರೆಕ್ಟ್ ಸೈಜ್. ಬತ್ಲೆ ಬತ್ಲೆ ಒಂದು ಬತ್ಲೆ ಒಂದು ಬತ್ಲೆ ಒಂದು ಬತ್ಲೆ.
ಸೈಜ್ ದೆತ್ತುಕೊನೆ ಇಲ್ಲ ಕತ್ತು ಮಾರ. ಆ ಪೂ ಪೂರೆಲ್ಲ ಜಕ್ಕಲೆ ಜೋಕಲು ಮೋನನ್ನ ಸೈಜ್ ಒಂಜಿ ಲೆಕ್ಕ ದೀತೋಡಿ ನಾನೊಂಜಿ 10 ರೆಡಿ ಮಲ್ಪೊಡ. ಭಾರತ್ ಮಾತಾಕಿ, ಮಹಾತ್ಮ ಗಾಂಧೀಜಿ.
ಬೋಲೋ ಭಾರತ್ ಮಾತಾ ಕಿ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಕಿ. ಜೋಕುಲ್ಪುರ ತೋಜೋಡು. ಫೋಟೋ ಫೋಟೋ ದೆಪ್ಲೆ, ಹಾ ಫೋಟೋ ದೆಪ್ಲೆ, ಫೋಟೋ ದೆಪ್ಲೆ. ಬಲೆ ಮೋನನ್ನೆಲ್ಲ ಬಲೆ ಎಂಗಲ್ಲ ಒಂಜಿ ಟೀಮ್ ಅಂಬುರುವದ ಫುಲ್ ಸಪೋರ್ಟರ್ಸ್ ಬಲೆ ಬೊಕ್ಕಾಟ್ ಬಾರಿ ಕರೆಕ್ಟ್ ಸೈಜ್ ಮುನ್ನನ ಚಾಕ್ಲೇಟ್ ಪೂ ಸ್ಪಾನ್ಸರ್ ಆರ್. ಹಾ ಯಾನ್ ಕಡಪುರ. Okay done. ಅಂಚನೆ ಒಂಜಿ ಧನ್ಯವಾದ ಅಂಡ ಎಂಗಲ್ನ ಇನ್ನಿತ ಒಂಜಿ ಗಾಂಧೀಜಿನ ನೆಕ್ ಪೂತ ಬೊಕ್ಕ ಒಂದೆತ ವ್ಯವಸ್ಥೆ ಮಲ್ತಿನ ಅಂಚಿನ ಸುಶೀಲಾ ಮೇಡಮ್ ಮೆರೆಗ್ಲ, ಅಂಚನೆ ಎಂಗಲೇನು ಪ್ರಚಾರ ದೃಷ್ಟಿಡ್ ಎಂಗಲೇನು ಪ್ರಚಾರ ಅಂಚನೆ ಎಂಗಲ್ನ ಒಟ್ಟಿಗೆ ಸಹಕಾರ ಮಲ್ತಿನ ಅಂಚಿನ ಮೋಹನ್ ಬೋಳೂರು, ಅಂಚನೆ ರಾಜು ಮೆರೆಗ್ಲ ಧನ್ಯವಾದ ಕೊರೊಂದು. ಅಂಚನೆ ಮಾತ ಜೋಕುಲ್ಲ ಒಟ್ಟಾದ ನಮ್ಮ ಒಂಜಿ ಎಲ್ಲಿಯ ಗಾಂಧೀಜಿ ಅಂತ ಲೆಕ್ಕಡೊಂಜಿ ಟ್ರೀಟ್ ಪೋಯಿ. ಏ ಫೋಟೋ ಫೋಟೋ ತೆತ್ತದ ಮೇರೆಗೆ ವಿಜಯನ ಕಡಪು ಹೊಡಿತೆ.